ನಾಳೆ ಫೆಬ್ರವರಿ 1, 2025 ಕೇಂದ್ರ ಬಜೆಟ್ ಮಂಡನೆಯಾಗಲಿದೆ. ಮಹಿಳೆಯರಿಗೆ ಮೋದಿ ಸರ್ಕಾರದಿಂದ ಬಂಪರ್ ಗಿಫ್ಟ್. ಇನ್ನು ಮುಂದೆ gruhalakshmi ಯೋಜನೆಯಡಿ 2000 ಅಲ್ಲ, ₹2500 ಅನ್ನುವಂಥದ್ದು ಮೋದಿ ಸರ್ಕಾರದಿಂದ ಸಿಗುತ್ತೆ. ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ಯಾರಾದರೂ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿಯಾಗಿದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಶನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ ವೀಕ್ಷಕರೇ. ಹೌದು ವೀಕ್ಷಕರೇ, 2025 ಹೊಸ ವರ್ಷದ ಮೊದಲ ಒಂದು ತಿಂಗಳನ್ನುವಂಥದ್ದು ಕಳೆದು ಹೋಯಿತು. ಇವಾಗ ಫೆಬ್ರವರಿ 1ಕ್ಕೆ ಕೇಂದ್ರ ಬಜೆಟ್ ಅನ್ನುವಂಥದ್ದು ಮಂಡನೆ ಆಗ್ತಾ ಇದೆ. ಎಲ್ಲರೂ ಕೂಡ ಕಾಯ್ತಾ ಇದ್ದಾರೆ. ಈ ಒಂದು ಬಜೆಟ್ ಅನ್ನುವಂಥದ್ದು ತುಂಬಾ ಮುಖ್ಯವಾಗಿರುತ್ತೆ. ಮೋದಿ ಸರ್ಕಾರದಿಂದ ಹಲವಾರು ಯೋಜನೆಗಳು ಕೂಡ ಈ ಒಂದು ಬಜೆಟ್ನಲ್ಲಿ ಇರ್ತವೆ ಅಂತ ಎಲ್ಲ ವೀಕ್ಷಕರು ಕೂಡ ಕಾಯ್ತಾ ಇದ್ದೀರಾ. ಜೊತೆಗೆ ಎಲ್ಲ ಕರ್ನಾಟಕದ ಜನತೆ ಆಗಿರ್ಬೋದು, ದೇಶದ ವಿವಿಧ ಜನತೆ ಆಗಿರ್ಬೋದು, ಎಲ್ಲರೂ ಕೂಡ ಈ ಒಂದು ಬಜೆಟ್ಗಾಗಿ ಎಲ್ಲರೂ ಕೂಡ ವೇಟ್ ಮಾಡ್ತಾ ಇದ್ದೀರಾ. ನಾಳೆ ಬಜೆಟ್ನಲ್ಲಿ ಏನು ಬರುತ್ತೆ, ಏನು ಬರುತ್ತೆ ಅಂತ. ಸದ್ಯ ಕರ್ನಾಟಕದಲ್ಲಿ ಅಬ್ಬರಿಸುತ್ತಿರುವಂತಹ ಗೃಹಲಕ್ಷ್ಮಿಯರಿಗೆ ಇವಾಗ ಪ್ರತಿ ತಿಂಗಳು ₹2000 ಅನ್ನುವಂಥದ್ದು ಕಾಂಗ್ರೆಸ್ ಸರ್ಕಾರವು ನೀಡ್ತಾನೆ ಬಂದಿದೆ. ಇದರ ಬೆನ್ನಲ್ಲಿ ಬಿಜೆಪಿ ಸರ್ಕಾರಕ್ಕೆ ಬಹಳ ನಷ್ಟ ಅನ್ನುವಂಥದ್ದು ಆಗ್ತಾ ಇದೆ. ಏಕೆ ಅಂತಂದರೆ ಮತದಾನದಲ್ಲಿ ಹಿಂದೆ ಬೀಳ್ತಾ ಇರುವಂಥದ್ದು ಇವಾಗ ಬಿಜೆಪಿ ಸರ್ಕಾರಕ್ಕೆ ಬಹಳಷ್ಟು ಸಂಕಷ್ಟವನ್ನು ತಂದಿದ್ದು. ಹೀಗಾಗಿ ಇವಾಗ ಮಹಿಳೆಯರಿಗೆ ಏನಾದರೂ ತರಬೇಕು ಅಂತ ಕೇಂದ್ರ ಸರ್ಕಾರವು ಕೂಡ ದೊಡ್ಡದಾದ ಪ್ಲ್ಯಾನನ್ನು ಮಾಡಿದೆ. ಹಾಗಾಗಿ ಇವಾಗ ಕಾಂಗ್ರೆಸ್ ಸರ್ಕಾರವು ಗೃಹಲಕ್ಷ್ಮಿಯರಿಗೆ ₹2000 ನೀಡ್ತಾ ಇದೆ. ಇನ್ನು ಕೇಂದ್ರ ಸರ್ಕಾರವು ಕೂಡ ಇದನ್ನೇ ಪ್ಲ್ಯಾನ್ ಮಾಡಿದ್ದು, ನಾವು ಮಹಿಳೆಯರಿಗೆ ಪ್ರತಿ ತಿಂಗಳು ₹2500 ಕೊಡುವುದಾಗಿ ಇವಾಗ ಒಂದು ಮಾಹಿತಿ ಅನ್ನೋದು ಕೇಳಿ ಬರ್ತಾ ಇದೆ. ಅಂದರೆ ನಾಳೆ ಫೆಬ್ರವರಿ 1 ಕೇಂದ್ರ ಬಜೆಟ್ನಲ್ಲಿ ಈ ಒಂದು ಯೋಜನೆಯ ಬಗ್ಗೆ ಒಂದು ಮಾಹಿತಿ ಅನ್ನುವಂಥದ್ದು ಹೊರಬೀಳುತ್ತೆ ಅಂತ ಇವಾಗಲೇ ಮಾಧ್ಯಮದಲ್ಲಿ ಕೇಳಿ ಬಂದಿರುವಂಥದ್ದು. ಇವಾಗ ಯಾವ ರೀತಿ ಗೃಹಲಕ್ಷ್ಮಿಯರಿಗೆ ಪ್ರತಿ ತಿಂಗಳು ₹2000 ಬರ್ತಾ ಇದೆ, ಅದೇ ರೀತಿ ಕೇಂದ್ರ ಸರ್ಕಾರವು ಕೂಡ ಈ ಒಂದು ಯೋಜನೆಗೆ ಒಂದು ಹೆಸರನ್ನು ಕೊಟ್ಬಿಟ್ಟು ಮಹಿಳೆಯರಿಗೆ ನಾವು ಪ್ರತಿ ತಿಂಗಳು ಕೂಡ 7500 ರೂಪಾಯಿಯನ್ನು ಕೊಡ್ತೀವಿ ಎಂಬ ಭರವಸೆಯನ್ನು ಈ ಒಂದು ಕೇಂದ್ರ ಬಜೆಟ್ನಲ್ಲಿ ಮಂಡನೆ ಮಾಡುವಂಥ ಸಾಧ್ಯತೆ ಕೂಡ ಹೆಚ್ಚಾಗಿದೆ ಅಂತ ಇವಾಗಲೇ ಕೇಳಿ ಬಂದಿರುವಂಥದ್ದು. ಅಂದರೆ ಮತದಾನದಲ್ಲಿ ಬಿಜೆಪಿ ಸರ್ಕಾರವು ಒಂದು ಯಶಸ್ವಿಯಾಗಿ ಮತದಾನದಲ್ಲಿ ಜಯವನ್ನು ಸಾಧಿಸಿದ್ರೆ ಈ ಒಂದು ಯೋಜನೆಯನ್ನು ಜಾರಿಗೊಳಿಸ್ತೀವಿ ಎಂಬ ಒಂದು ಭರವಸೆಯನ್ನು ಈ ಒಂದು ಕೇಂದ್ರ ಬಜೆಟ್ನಲ್ಲಿ ಇವಾಗ ಕೇಂದ್ರ ಸರ್ಕಾರವು ಮಂಡನೆ ಮಾಡಲಿದೆ ಅಂತ ಒಂದು ಮಾಹಿತಿ ಅನ್ನುವಂಥದ್ದು ಕೇಳಿ ಬಂದಿರುವಂಥದ್ದು. ಒಟ್ಟಿನಲ್ಲಿ ಇವಾಗಲೇ ಕಾಂಗ್ರೆಸ್ ಸರ್ಕಾರವು ನೀಡಿರುವಂತಹ 5 ಗ್ಯಾರಂಟಿ ಯೋಜನೆಗಳು ಕರ್ನಾಟಕದಲ್ಲಿ ಈ ಒಂದು ಬಲವನ್ನು ತುಂಬಿರುವಂಥದ್ದು. ಈ ಒಂದು ಯೋಜನೆಗಳ ಮುಖಾಂತರವೇ ಕಾಂಗ್ರೆಸ್ ಸರ್ಕಾರವು ಭರ್ಜರಿಯಾದ ಮತಗಳಿಂದ ಆರಿಸಿ ಬರ್ತಾ ಇರೋದ್ರಿಂದ ಇವಾಗ ಕೇಂದ್ರ ಸರ್ಕಾರವು ಕೂಡ ದೊಡ್ಡದಾದ ಪ್ಲ್ಯಾನನ್ನು ಮಾಡಿದ್ದು, ಬಿಜೆಪಿ ಸರ್ಕಾರವು ಅತ್ಯಂತ ಮತಗಳಿಂದ ಕರ್ನಾಟಕದಲ್ಲಿ ಹೇಗಾದರೂ ಮಾಡಿ ಕಾಂಗ್ರೆಸ್ ಸರ್ಕಾರವನ್ನು ಸೋಲಿಸುವ ಸಲುವಾಗಿ ಈ ಒಂದು ಯೋಜನೆಯನ್ನು ಜಾರಿಗೊಳಿಸುವುದಾಗಿ ಇವಾಗ ಒಂದು ಭರವಸೆಯನ್ನು ನೀಡುವುದಾಗಿ ಒಂದು ಮಾಹಿತಿ ಅನ್ನುವಂಥದ್ದು ಬಿಜೆಪಿ ಸರ್ಕಾರವು ನೀಡಿರುವಂಥದ್ದು. ಹಾಗಾಗಿ ನಾಳೆ ಫೆಬ್ರವರಿ 1, 2025ರಂದು ಬಜೆಟ್ ಮಂಡನೆಯಲ್ಲಿ ಏನೇನೆಲ್ಲ ಘೋಷಣೆ ಆಗುತ್ತೆ ಅಂತ ಸಂಪೂರ್ಣವಾದ ಮಾಹಿತಿಯನ್ನು ಈ ಒಂದು ಚಾನಲಲ್ಲಿ ತಿಳಿಸ್ತಾ ಇರ್ತೀನಿ. ಅದಕ್ಕೋಸ್ಕರ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಶನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಇವಾಗಲೇ ಪೇಜನ್ನು ಫಾಲೋ ಮಾಡಿ. ಹೀಗೆ ಮಾಡೋದ್ರಿಂದ ನಾನು ತರ್ತಕ್ಕಂಥ ಪ್ರತಿಯೊಂದು ಅಪ್ಡೇಟ್ಸು ನಿಮಗೆ ನೋಟಿಫಿಕೇಶನ್ ಮುಖಾಂತರ ತಲುಪ್ತಾ ಇರುತ್ತೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಇದ್ರ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗೋಣ. Thank you.